ರೈತ ಸಂಘದ ಹೋರಾಟಕ್ಕೆ ಅಡ್ಡಿಪಡಿಸುವ ಯತ್ನ, ಧರಣಿ ನಿರತ ರೈತರ ಟೆಂಟ್ ಹಾಗೂ ಬ್ಯಾನರ್ ಸುಟ್ಟು ಹಾಕಿದ ಕಿಡಿಗೇಡಿಗಳು. ಎಸ್ ತುಮಕೂರು ಜಿಲ್ಲೆ CHIKKANAYAKANAHALLI ತಾಲೂಕಿನ ಹುಳಿಯಾರು ಗ್ರಾಮ ಪಂಚಾಯಿತಿಯ ಎದುರು ಕಳೆದ ಎಂಬತ್ತು ದಿನಗಳಿಂದ ತಮ್ಮ ವಿವಿಧ ಬೇಡಿಕೆಗಳಾದ ಕಸ ವಿಲೇವಾರಿ ಘಟಕ, ಸಂತೆ ಬದಲಾವಣೆ, ಶೌಚಾಲಯಗಳ ನಿರ್ಮಾಣಕ್ಕೆ ಆಗ್ರಹಿಸಿ ರೈತ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಗುತ್ತಿತ್ತು. ಇನ್ನು ರೈತರ ಹೋರಾಟ ಹತ್ತಿಕ್ಕುವ ಉದ್ದೇಶದಿಂದ ಪಟ್ಟಣ ಪಂಚಾಯಿತಿಯ ಸಿಸಿಟಿವಿ ಕಿತ್ತು ಹಾಕಿ ರೈತರ ಹೋರಾಟಕ್ಕೆ ಹಾಕಿದ್ದ ಟೆಂಟ್ ಹಾಗೂ ಫ್ಲೆಕ್ಸ್ಗಳನ್ನು ಕಿಡಿಗೇಡಿಗಳು ಸುಟ್ಟು ಹಾಕಿದ್ದಾರೆ. ಇನ್ನು ಈ ರೀತಿಯ ಕೃತ್ಯವೆಸಗಿದ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ರೈತರ ಹೋರಾಟಕ್ಕೆ ಪೊಲೀಸ್ ರಕ್ಷಣೆ ಒದಗಿಸುವಂತೆ ಆಗ್ರಹಿಸಿದ್ದಾರೆ.
ಹುಳಿಯಾರು ಅಭಿವೃದ್ಧಿ ಒಳಗೊಂಡಂತಹ ಶೌಚಾಲಯ ಮತ್ತು ಸಂತೆ ಬದಲಾವಣೆ, ಮೂರನೇದಾಗಿ ಘನ ತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪಿಸಬೇಕು ನಮ್ಮ ಹುಳಿಯಾರು ಅಭಿವೃದ್ಧಿಗೋಸ್ಕರವಾಗಿ ಅಂತ ವಿಚಾರ ಇಟ್ಟು ಮೂರನೇ ಬಾರಿ ಚಳುವಳಿಯನ್ನು ಹಿಡಿದು ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಿಂದ ನೆನ್ನೆಗೆ ಎಂಬತ್ತೊಂದು ದಿನಗಳು ತುಂಬಿ ಏಕವ್ಯಕ್ತಿ ಉಪವಾಸ ಸತ್ಯಾಗ್ರಹವನ್ನು ಇಂದು ಹದಿನೈದು ದಿನದಲ್ಲಿ ಸ್ಥಗಿತಗೊಳಿಸಿ ನೆನ್ನೆಗೆ ಏಕವ್ಯಕ್ತಿ ಉಪವಾಸಿ ಸತ್ಯಾಗ್ರಹವನ್ನು ನಡೆಸಿದ್ದು. ಅಂತಹ ಸಂದರ್ಭದಲ್ಲೇ ಸಹ ರಾಜ್ಯಾಧ್ಯಕ್ಷರು ಸಿದ್ದವೀರಪ್ಪರು, ಚಿತ್ರದುರ್ಗ ಜಿಲ್ಲಾಧ್ಯಕ್ಷರು, ಹೊಳಲ್ಕೆರೆ, ಹೊಸದುರ್ಗ, ಹಿರಿಯೂರು, GUBbi ಹೀಗೆ ಐದು ತಾಲ್ಲೂಕಿನ ತಾಲ್ಲೂಕು ಅಧ್ಯಕ್ಷರು, ಇಬ್ಬರು ಜಿಲ್ಲಾಧ್ಯಕ್ಷರು, ಚಿತ್ರದುರ್ಗ ಮತ್ತು ತುಮಕೂರು ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಸೇರಿ ಒಂದು ಚಳುವಳಿಯನ್ನ ಚುರುಕುಗೊಳಿಸಿದಂಥ ಸಂದರ್ಭದಲ್ಲಿ ಸಂಜೆ ಯಾರೋ ದುಷ್ಕರ್ಮಿಗಳು ಈ ನಾವು ವಾಸಕ್ಕೆ ಮಾಡ್ಕೊಂಡಿದ್ದಂಥ ಶೆಡ್ಗೆ ಬೆಂಕಿ ಇಕ್ಕಿ ಬ್ಯಾನರ್ಗಳೆಲ್ಲ ಬೇಯಿಸಿ ನಾವು ಬಳಸ್ತಕ್ಕಂಥ ಟಾರ್ಪಲ್ಗಳು ಬೇಯಿಸಿ ಒಂದು ಪ್ಲಾಗ ಮುರಿದು ಎರಡು ಪ್ಲಾಗನ್ನು ಬಿಚ್ಕೊಂಡು ಹೋಗಿದ್ದಾರೆ. ಇಂಥ ಕಿಡಿಗೇಡಿತನಗಳಿಗೆ ನಾನು ಎಂದೂ ಬಗ್ಗಲ್ಲ.
ನಾನು ಚಳುವಳಿಗಾರ, ಹೋರಾಟಗಾರ, ರೈತ ಸಂಘದವನಲ್ಲ, ನಾನು ವರ್ಕರ್ಸ್ ಕೆಲಸ ಮಾಡೋ ಅಂಥವನು. ಹಾಗಾಗಿ ಒಂದು ಕೈಯೇ ಹೋಗಿದ್ದು ಇನ್ನೊಂದು ಕೈ ಐತೆ ಅನ್ನತಕ್ಕಂಥ ಗಟ್ಟಿ ನಿರ್ಧಾರದಲ್ಲಿ ಬೆಳ್ಕೊಂಬಂದವನು. ಹಾಗಾಗಿ ಪದೇ ಪದೇ ಕೆಣಕಿ ಕೆಣಕಿ ನನಗೆ ಎಲ್ಲಿಂದನೋ ಬಂದು ಚಳವಳಿ ಕೂತಾರೆ, ಉಳಿಯಾರಲ್ಲ ಉಳಿಯಾರಲ್ಲ ಅನ್ನತಕ್ಕಂಥ ಅಪವಾದಗಳಲ್ಲಿ ನೀವುಗಳು ಚುಚ್ಚುತ್ತಾ ಇದ್ದೀರಾ. ನಾನು ಫಾರಿನ್ನವನಲ್ಲ, ಹೊರದೇಶದವನಲ್ಲ, ಈ ದೇಶದ ತೆರಿಗೆದಾರ ಅನ್ನತಕ್ಕಂಥದ್ದನ್ನ ನೀವು ಮನಸ್ಸಲ್ಲಿ ಇಟ್ಕೋಬೇಕು. ನಾನು ಎಂಟು ಬಾರಿ ಪಾರ್ಲಿಮೆಂಟ್ ಮುತ್ತಿಗೆ, ಡೆಲ್ಲಿ ಪಾರ್ಲಿಮೆಂಟ್ ಮುತ್ತಿಗೆ ಹಾಕಿ ನಾನು ಯಾರೋ ಬಂದು ಉಳಿಯಾರ ಅಭಿವೃದ್ಧಿ ಕೇಳ್ತಾನೆ ಅಂದ್ರೆ ನಿಮ್ಮ ಮೂರ್ಖತನಕ್ಕೆ ನಾನು ಏನ್ ಹೇಳ್ಬೇಕು, ನನ್ನ ನಾಲ್ಗೆ ಹೊಲಸು ಮಾಡ್ಕೊಳಕ್ ನಾನು ತಯಾರಿಲ್ಲ. ಹಾಗಾಗಿ ನನ್ನನ್ನ ಏ ಇದೊಂದು ಸಣ್ಣ ಗುಳ್ಳೆ ಅಂತ ಭಾವಿಸ್ಕೊಂಡು ನೀವು ಚಂದಣ್ಣೆ ಮಾಡಕ್ಕಾತವ್ನು ಸಣ್ಣ ಗುಳ್ಳೆ ಇದ್ದಂಗೆ ಅಂತ ಭಾವಿಸ್ಕೊಂಡು ನೀವೇ ಕ್ಯಾನ್ಸರ್ ತಂದ್ಕೊಂಡಂಗಾತು. ನಾಳೆಗೆ ನಿಮ್ ಕೈಕಾಲು ಹೋಗ್ತಾವ, ಕತ್ತೆ ಹೋಗುತ್ತೋ. ಪದೇ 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 ದಿನ ದಿನ ನಿತ್ಯ ಚುಚ್ಚುತ್ತಾ ಇದ್ದೀರಾ. ಉಳಿಯಾರ ಅಭಿವೃದ್ಧಿ ಬಯಸ್ತಂತವ್ ನಾನು, ಉಳಿಯಾರ ಜನಗಳು ಕ್ಷೇಮ ಬಯಸ್ತಂತವನು. ಉಳಿಯಾರ್ ತುಂಬಾ ನಾನು ಚಳುವಳಿ ಹಿಡಿಯೋದಕ್ಕಿಂತ ಮುಂದೆ ಮುಖ್ಯ ರಸ್ತೆಗಳೆಲ್ಲ ಕಸ ರಾಶಿ ರಾಶಿ ಬಿದ್ದಿತ್ತು. ಇವತ್ತು ಅಚ್ಚುಕಟ್ಟು ಮಾಡಿದ್ದಾರೆ. ನಾನು ಮೊದಲು ಇಟ್ಟ ಮೊದಲೇ ಇಟ್ಟಂತ ಬೇಡಿಕೆ ಶೌಚಾಲಯಗಳಾಗಿದ್ದಾವೆ. ನಾನು ಇವತ್ತು ಶೌಚಾಲಯ ನೋಡಿಲ್ಲ, ನನಗೆ ಬೇಕಾಗಿತ್ತಾ? ನಾನು ಎರಡು ಹೊತ್ತು ಇಲ್ಲೇ ಇರ್ತೀನ? ಉಳಿಯಾರ ಆರೋಗ್ಯವಾಗಿರ್ಬೇಕು ಉಳಿಯಾರ ಜನ ಅಂತ ಬಯಸ್ತವನು. ಹಿಂಗ್ ಪದೇ ಪದೇ ಚುಚ್ಚಿ ಅವನ್ಯಾರೋ ಅವನ್ಯಾರೋ ಬಂದ್ ಮಾಡ್ತಾನೆ. ಹೇ, ನಾನು ಈ ದೇಶದ ತೆರಿಗೆದಾರ್ರಿ. ಎಂಟು ಬಾರಿ ಪಾರ್ಲಿಮೆಂಟ್ ಮುತ್ತಿಗೆ ಹಾಕಿರೋ ಘಟ ಇದು. ನನ್ನ ಬ್ಯಾನರ್ ಕಿತ್ತಾಕಿರೆ, ನನ್ನ ಬ್ಯಾನರ್ ಬಿಚ್ಕೊಂಡು ಹೋದ್ರೆ, ಏಯ್ ಫ್ಲಾಗ್ ಮುರಿದು ಹಾಕಿರೆ, ಶೆಡ್ಡಿ ಬೆಂಕಿ ಇಕ್ಕಿರೆ, ನಂದೊಂದು ಕೈನೇ ಕಳೆದ್ರು ನಾ ಕೇರ್ ಮಾಡಲ್ಲ.